ಏ ಶಿವ ಎಲ್ಲ ಬತ್ತೈತೆ.
ಈ ಕಡೆ ತಿರ್ಗವ, ಇಲ್ಲಿ ನನ್ ಕಡೆ ನೋಡು. ಇನ್ನು ಚೆನ್ನಾಗೈತೆ, ಇನ್ನೊಂದು ಕೊಡ್ತೀನಿ ಕಣೋ ಅಂತ.
ಜೋಬಳಿ ಫೋನ್ ಬೇರೆ ಹೋಯ್ತು.
ನಿಮಗೋಸ್ಕರ, ನಿಮ್ಮಿಂದ ಈ ಖುಷಿ. ನನ್ನ ಮುಖದಲ್ಲಿ ಏನು ನಗು ಕಾಣಿಸ್ತಾ ಇದೆ, ಆ ನಗು ತಂದಿರೋದು ನೀವು, ಹಾಗೆ ನನ್ನ ರಾಯರು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ನಾವು ವಿಡಿಯೋನ ಶೇರ್ ಮಾಡಿದ್ದೆ ನಾನು, ನ್ಯೂ ಇಯರ್ ಸೆಲೆಬ್ರೇಷನಿಗೆ ಅಂತ ಹೋಗಿದ್ದೀವಿ ಅಂತ. ತುಂಬ ಜನ ಕೇಳಿದ್ದೀರಾ ಯಾವ ಪ್ಲೇಸ್ ಇದು ಅಂತ. ಪುಷ್ಪಗಿರಿ. ಯಾಕೆಂತಂದರೆ ಅಕ್ಕಪಕ್ಕ ಇರೋರಿಗೆ ಗೊತ್ತಿರುತ್ತೆ. ಕೆಲವರು ಕಮೆಂಟ್ ಕೂಡ ಮಾಡಿದ್ರಿ ಪುಷ್ಪಗಿರಿಗೆ ಹೋಗಿದ್ದೀರಾ ಅಲ್ವಾ ಅಂತ. ಹೌದು, ಪುಷ್ಪಗಿರಿಗೆ ಹೋಗಿದ್ವಿ. ದೂರದಲ್ಲಿ ಎಲ್ಲೋ ಇರುವಂತಹ ಪ್ಲೇಸನ್ನು ನೋಡಬೇಕು ಅಂತ ಇಲ್ಲಿಂದ ಹೋಗಿರ್ತೀವಿ. ಆದರೆ ನಮ್ಮ ಅಕ್ಕಪಕ್ಕ ಇರುವಂತಹ ಹಳೆಬೀಡು ದೇವಸ್ಥಾನ ಆಗಿರ್ಬೋದು, ಬೇಲೂರು ದೇವಸ್ಥಾನ ಆಗಿರ್ಬೋದು, ಆ ಪುಷ್ಪಗಿರಿ ಆಗಿರ್ಬೋದು, ನೋಡೋದು ತುಂಬಾ ಚೆನ್ನಾಗಿದೆ ಪ್ಲೇಸಸ್ ಮಾತ್ರ. ಯಾರೆಲ್ಲ ಇನ್ನೂ ನೋಡಿಲ್ಲ ಬಂದು ನೋಡಿ ಅಕ್ಕಪಕ್ಕ ಇರೋರು. ಹಾಗೆ ಅಲ್ಲಿ ತುಂಬ ಲಿಂಗಗಳಿತ್ತು. ಹಾಗೆ ಅದ್ರ ಮೇಲ್ಗಡೆ ಅದರ ಹೆಸರಾಗಿರಬಹುದು, ಯಾವ ಪ್ರದೇಶದ್ದು ಅಂತ ಆಗಿರಬಹುದು, ಹಾಗೆ ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಕೆಳಗೆ ಆ್ಯಡ್ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಪ್ಲೇಸ್ ಕೂಡ ತುಂಬ ನೀಟಾಗಿ ಇಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂತಂದರೆ, ಕಾಲು ನೋವಿರೋರು, ವಯಸ್ಸಾಗಿರೋರು ಕೂಡ ಇಲ್ಲಿಗೆ ಬಂದು ಇದನ್ನು ಹತ್ಬಹುದು. ಯಾಕೆಂತಂದರೆ ಸ್ಟೆಪ್ಸನ್ನು ನೋಡ್ಬೋದು ಎಷ್ಟು ಹತ್ತತ್ರವಾಗಿ ಮಾಡಿದ್ದಾರೆ ಅಂತ. ನಾವು ಅದನ್ನೇ ಮಾತಾಡ್ಕೊಳ್ತಾ ಇದ್ವಿ, ಯಾಕೆ ಇಷ್ಟು ಹತ್ರ ಮಾಡಿದ್ದಾರೆ ಅಂತ. ಅಲ್ಲೊಬ್ರು ಅಜ್ಜಿ ಹೋಗ್ತಾಯಿದ್ರು, ಮಾಡಿರೋರಿಗೆ ಒಳ್ಳೇದಾಗಲಿ, ಸ್ಟೆಪ್ಸನ್ನು ಎಷ್ಟು ಈಸಿಯಾಗಿ ಹತ್ತೋ ಥರ ಮಾಡಿದ್ದಾರೆ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ರು. ಆವಾಗ ಅನ್ನಿಸ್ತು ಎಲ್ಲರಿಗೂ ಯೂಸ್ ಆಗೋ ಥರ ಮಾಡಿದ್ದಾರೆ ಅಂತ. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಶಿವನ್ ಪಿಕ್ಚರ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಪಕ್ಕಕ್ಕೆಲ್ಲ ಹೋಗೋ ಥರ ಇಲ್ಲ, ಅಲ್ಲಿ ಪರ್ಮಿಷನ್ ಇಲ್ಲ ಹೋಗೋದಕ್ಕೆ. ಲೈಟಿಂಗ್ಸ್ ಬಿಟ್ಟಾಗ ನೈಟ್ ಟೈಮ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಾತ್ರೆಗಳಲ್ಲೆಲ್ಲ ಲೈಟಿಂಗ್ಸ್ ಬಿಟ್ಟಿರ್ತಾರಲ್ಲ ಆವಾಗ. ನನ್ನ ಮಗಳಿಗೆ ಫೋಟೋ ತೆಗೆಸ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಮಮ್ಮಿ ನಂದು ಇಲ್ಲೊಂದು ಫೋಟೋ ತೆಗಿ ಅಂತ. ಆದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅವಳಿಗೆ ಅಲ್ಲಿ ಕಣ್ಣು ಬಿಡೋದಕ್ಕೇ ಆಗ್ತಾ ಇರಲಿಲ್ಲ. ಅಲ್ಲಿಂದ ಇಲ್ಲಿ ಒಳಗೆ ಬಂದಿದ್ವಿ.
ಕಣ್ಣೇನು ಹಂಗ್ ಬಿಡ್ತೀಯ?
ಅವಳು ಎರಡು ಕಡೆ ಕುಂಬ್ಳಕ್ಕೆ ಏನ್ ಮಾಡ್ತಾಳೆ?
ಎರಡು ಕಡೆಗೆ ಎಲ್ಲ ಕಡೆ ಕರ್ರಿ.
ಆ ಕಡೆಗೆ ಒಂದ್ಸತಿ, ಈ ಕಡೆಗೆ ಒಂದ್ಸತಿ.
ಏ ಬರ ನಮ್ಮ ಜೊತೆ.
ನನ್ನ ಮಗಳಿಗೆ ಫೋಟೋ ತೆಗೆಸ್ಕೊಳ್ಳೋದು ಅಂದರೆ ಇಷ್ಟ. ನಾನು ಫೋಟೋ ತೆಕ್ಕೊಳ್ತಾ ಇದ್ದೆ, ಕಲಕ ಕೂಡ ತೆಗಿತಾ ಇದ್ರು. ಎರಡೂ ಸೈಡ್ ನೋಡ್ತಾ ಹೋಗ್ತಾ ಇದ್ಲು. ಅದು ಒಬ್ರಿಗೆ ಚೆನ್ನಾಗಿ ಕಾಣಿಸಿದ್ರೆ ಇನ್ನೊಬ್ರಿಗೆ ಆ ಕಡೆ ತಿರುಗಿ ಇರೋ ಥರ ಕಾಣಿಸ್ತಾ ಇತ್ತು. ಇದೆಲ್ಲ ಆರ್ಟಿಫಿಷಿಯಲ್ ಅನ್ನೋ ಥರ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ಆದರೆ ರಿಯಲ್ ಪ್ಲಾಂಟ್ಸ್ ಅದು ತುಂಬ ಚೆನ್ನಾಗಿತ್ತು. ಆರ್ಟ್ ಶೇಪಲ್ಲಿ ಮಾಡಿದ್ದಾರೆ, ಉದ್ದಕ್ಕೂ ಕೂಡ ಅದೇ ರೀತಿಯಾಗಿ ಇತ್ತು. ಏನೋ ಒಂಥರ ಡಿಫ್ರೆಂಟಾಗಿ ಫೀಲ್ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು.
ಊಟ ಎಲ್ಲ ನೆನ್ನೆನೇ ಆಗಿ ಊಟ ಮಾಡಿರೋದನ್ನು ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಅಲ್ಲೇ ತರಕಾರಿ ಸಾಂಬಾರು, ಸಿಹಿ ಪೊಂಗಲ್ಲು, ಮಜ್ಜಿಗೆ, ಕಿಚುಡಿ ತುಂಬ ಚೆನ್ನಾಗಿತ್ತು ಊಟ. ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಆ ದೇವಸ್ಥಾನಕ್ಕೆ ಹೋಗಿ ಸುತ್ತಮುತ್ತ ಅಲ್ಲೇ ಎಲ್ಲ ನೋಡ್ಕೊಂಡು ಬರ್ತಾ ಇದ್ವಿ. ಹಾಗೆ ಲಡ್ಡುಗಂತೂ ಅವಳ ಕೈಯಲ್ಲಿ ಫೋನೇ ಇಲ್ಲ, ನನ್ನ ಕೈಯಲ್ಲಿ ಫೋನು ಫೋನ್ ಇದೆ, ಬಾ ಅಪ್ಪ ಫೋಟೋ ತೆಕ್ಕೊಳ್ಳೋಣ ಅಂತ. ನಾವು ಸೆಲ್ಫಿ ತೆಕ್ಕೊಳ್ತಾ ಇದ್ದರೆ ಅವಳು ಕೂಡ ಸೆಲ್ಫಿ ತೆಕ್ಕೊಳ್ತಾ ಇದ್ಲು ಬರೀ ಕೈಯಲ್ಲೇ. ಅಕ್ಕ ಅದಕ್ಕೋಸ್ಕರ ನಾನು ಫೋನ್ ಕೊಡ್ತೀನಿ ನಂದ್ರಲ್ಲೇ ತೆಗಿ ಅಂತ ಇವಾಗ ಫೋನ್ ಕೊಟ್ಟಿದ್ದಾರೆ.
ಕಾಲು ಕಾಲು ಮಾತ್ರ ಹಿಂಗಲ್ಲ.
ಯಾವ್ದು ಕಾಣಿಸ್ತಲ್ಲ.
ನಾವೆಲ್ಲ ಕಡೆ ಸುತ್ತಾಡ್ಕೊಂಡು ಬಂದ್ರೂ ಕೂಡ ಜನ ಇನ್ನೂ ಬರ್ತಾನೆ ಇದ್ದರು. ಊಟದ ವ್ಯವಸ್ಥೆ ಇನ್ನೂ ನಡೀತಾನೆ ಇತ್ತು. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಜನ ನೋಡ್ಬೋದು ಇನ್ನೂ ಕೂಡ ಕ್ಯೂ ನಿಂತಿದ್ದಾರೆ. ಯಾರೋ ಭಕ್ತಾದಿಗಳು ಮಾಡಿಸ್ತಾ ಇರೋದಂತೆ ಇವತ್ತು, ಅವ್ರು ಹರಕೆ ಮಾಡ್ಕೊಂಡಿದ್ರಂತೆ. ಅವ್ರು ಇವತ್ತು ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿಸ್ತಾ ಇದ್ರು. ಹಾಗೆ ಅಲ್ಲೆಲ್ಲ ಸುತ್ತಾಡಿಕೊಂಡು ಎಲ್ಲದೂ ಕೂಡ ಆಯಿತು. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ನಿತ್ಯ ಸ್ಕೂಲಿಂದ ಬರೋ ಅಷ್ಟರಲ್ಲಿ ವಾಪಸ್ ಹೋಗಬೇಕು. ನಿತ್ಯನೂ ಬಂದಿದ್ರೆ ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಅವ್ರ ಸ್ಕೂಲಲ್ಲೇ ಸೆಲೆಬ್ರೇಷನ್ ಇತ್ತು, ಹಾಗಾಗಿ ಅವ್ರು ಸ್ಕೂಲಿಗೆ ಹೋಗಿದ್ರು, ರಜೆ ಕೊಟ್ಟಿದ್ದಿದ್ರೆ ಕರ್ಕೊಂಡು ಹೋಗ್ಬೋದಿತ್ತು. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತು ಬುಧವಾರ, ಹಾಗಾಗಿ ಸಂತೆ ಕೂಡ ಇದೆ ಹಳೆಬೀಡಲ್ಲಿ. ಹಾಗಾಗಿ ಸ್ವಲ್ಪ ತರಕಾರಿ ಹಣ್ಣುಗಳು ಏನು ಬೇಕೋ ತೊಗೊಂಡು ಹೋಗೋದು. ಹೊಸ ವರ್ಷ ತುಂಬಾ ಚೆನ್ನಾಗೋಯ್ತು, ದಿನ ಖುಷಿಯಿಂದ ಕಳೆದ್ವಿ ಅಂತಲೇ ಹೇಳ್ಬಹುದು. ಇವಾಗ ಸಂತೆಗೆ ಹೋಗ್ತಾ ಇದ್ವಿ. ಆ ವಿಡಿಯೋ ಸ್ವಲ್ಪ ಅಳ್ಳಾಡ್ತಾ ಇದೆ, ಕಾರಣ ಇಷ್ಟೇ, ರೋಡ್ ವ್ಯವ ಚೆನ್ನಾಗಿಲ್ಲ, ಅಲ್ಲಿ ಹಳ್ಳ ಆ ಥರ ಇದೆ. ಹಾಗಾಗಿ ಬೈಕಲ್ಲಿ ಹೋಗ್ತಾ ಇರೋದ್ರಿಂದ ಅಲ್ಲಿ ವಿಡಿಯೋ ಸ್ವಲ್ಪ ಅಳ್ಳಾಡ್ತಾ ಇದೆ. ಅಲ್ಲಿ ತರಕಾರಿ ಏನೇನು ಬೇಕು ಎಲ್ಲ ತೊಗೊಂಡು, ಹಾಗೆ ನನ್ನ ಮಕ್ಕಳ ಫೇವ್ರೇಟ್ ಅಂತಂದರೆ ಕಲ್ಲಂಗಡಿ, ಆ ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಇವಾಗ ವಾಪಸ್ ಮನೆಗೆ ಹೋಗೋದು. ಲಡ್ಡುಗಂತೂ ಅಲ್ಲೇ ಕಟ್ ಮಾಡಿ ಕೊಡೋಕೆ ಹೇಳು ಮಮ್ಮಿ, ಚೆನ್ನಾಗಿದೆ ಹಣ್ಣು ಅಂತ, ಅಲ್ಲಿ ಕಟ್ ಮಾಡಿ ಇಟ್ಟಿದ್ದಾರಲ್ಲ ಆ ಥರನೇ ಕಟ್ ಮಾಡಿಸು ನೀನು ಅಂತ. ಬೇಡ ಮಗನೇ ಮನೆಗೆ ಹೋಗಿ ತಿನ್ನೋಣ ಅಂತ ಹೇಳ್ಕೊಂಡು ಅವಳನ್ನ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಕಲ್ಲಂಗಡಿ ಹಣ್ಣು ಅಂತಂದರೆ ಅಷ್ಟೊಂದು ಇಷ್ಟ. ಆದರೆ ತೊಗೊಂಡು ಬಂದ್ವಿ, ಅಷ್ಟು ಚೆನ್ನಾಗಿರಲಿಲ್ಲ ಹಣ್ಣು, ಸ್ವಲ್ಪ ಸ್ವೀಟೇ ಇರಲಿಲ್ಲ, ಅದರಲ್ಲಿ ಸಪ್ಪೆ ಸಪ್ಪೆ ಅಂತ ಹೇಳ್ಬಹುದು. ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಇವಾಗ ಅಲ್ಲಿಂದ ವಾಪಸ್ ಹೋಗ್ತಾ ಇದ್ದೀವಿ. ನಾನು ಅಂದ್ಕೊಂಡೆ ಇವತ್ತು ಹೊಸ ವರ್ಷ ಟೆನ್ ಕೆ ಇವತ್ತು ಕಂಪ್ಲೀಟ್ ಆದರೆ ಚೆನ್ನಾಗಿರುತ್ತೆ, ಹೊಸ ವರ್ಷದ ದಿನ ನೆನಪಿ ನೆನಪಲ್ಲಿ ಉಳ್ಕೊಳ್ಳುತ್ತೆ ಅಂತ. ಅದೇನೋ ಗೊತ್ತಿಲ್ಲ ನನಗೇನೇ ಸ್ಪೆಷಲ್ ಆಗಿ ಆದ್ರೂ ಕೂಡ ಅದು ಗುರುವಾರ ದಿನ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಬುಧವಾರ ಆಗಲಿಲ್ಲ, ಗುರುವಾರ ಟೆನ್ ಕೆ ಕಂಪ್ಲೀಟ್ ಆದರು. ಅಲ್ಲಿಂದ ಇವಾಗ ಆ ತೋಟಕ್ಕೆ ಬಂದಿದ್ದೀನಿ, ಹಸುಗಳನ್ನ ಹೊಡ್ಕೊಂಡು ಹೋಗೋಣ ಅಂತ. ಮೇವಾಕಿ ಹೋಗಿದ್ವಿ, ಇವಾಗ ವಾಪಸ್ ಹೊಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೆ. ನನ್ನ ವಾಯ್ಸ್ ಕೇಳಿದ ತಕ್ಷಣ ಅಲ್ಲಿ ಗೌರಿ ಇದ್ದಾಳೆ, ಕೂಗ್ತಾ ಇದ್ಲು ಕಟಾಕಿದ್ದಾರೆ ಅಂತ. ಅವಳನ್ನ ಅಷ್ಟು ಕಟಾಕೋದಿಲ್ಲ, ಫ್ರೀಯಾಗಿ ಬಿಡ್ತೀವಿ, ಮೇವು ತಿನ್ಕೊಂಡು ಎಲ್ಲಿ ಬೇಕಲ್ಲಿ ಓಡಾಡ್ಕೊಂಡು ಇರ್ತಾಳೆ. ಅಲ್ಲಿಂದ ಬಂದಮೇಲೆ ಈಗ ಅಡುಗೆ ಮಾಡ್ತಾಯಿದ್ದೀನಿ. ಆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಲ್ಲ ಅದರದ್ದೇ ಸಾಂಬಾರು ಮಾಡ್ತಾಯಿದ್ದೀನಿ. ರೆಸಿಪಿನ ಕ್ವಿಕ್ಕಾಗಿ ಒಂದ್ಸಲ ಶೇರ್ ಮಾಡ್ತೀನಿ. ಕುಕ್ಕರ್ಗೆ ನಾನಿಲ್ಲಿ ಶೇಂಗಾ ಎಣ್ಣೆ ಬಳಸಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ಕರ್ಬೇವಿನ ಸೊಪ್ಪು ಇರಲಿಲ್ಲ, ಇದ್ದಿದ್ರೆ ಆಗ್ತಾಯಿದೆ. ಇವಾಗಂತೂ ಕರ್ಬೇವಿನ ಸೊಪ್ಪು ಸಿಗೋದೇ ಕಷ್ಟ ಆಗಿಬಿಟ್ಟಿದೆ. ಅದಕ್ಕೆ ಟೊಮೊಟೊನ ಹುಳಿಗೆ ಎಷ್ಟು ಬೇಕೋ ಅಷ್ಟು ಟೊಮೊಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲ ಥರದಂತಹ ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಹಾಕಿದ್ದೀನಿ, ಕುಂಬಳಕಾಯಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಹಾಗೆ ಗೆಡ್ಡೆಕೋಸು ಹಾಕಿದ್ದೀನಿ.
ಮುಳುಗಾಯಿ ಹಾಕಿದ್ದೀನಿ. ಈ ಥರ ತರಕಾರಿಗಳನ್ನು ಹಾಕಿದ್ದೀನಿ. ನಿಮಗೇನೇನು ತರಕಾರಿ ಎಲ್ಲ ಇಷ್ಟ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳೋದು. ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ತೊಂಡೆಕಾಯಿ ಕೂಡ ಹಾಕಿದ್ದೀನಿ. ಎಲ್ಲ ಥರದಂತಹ ತರಕಾರಿ ಹಾಕಿ ಮಾಡಿದರೆ ಸಾಂಬಾರು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನನಗೆ ಮೊಳಕೆ ಹುರುಳಿಕಾಳು ಇರಬೇಕಿತ್ತು, ಹಾಕಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಇವತ್ತು ಮೊಳಕೆ ಕಾಳು ಇರಲಿಲ್ಲ, ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಮೊಳಕೆ ಕಾಳು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ನೀರನ್ನು ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ಅದಕ್ಕೆ ಮಸಾಲೆ ರುಬ್ಬ ಹಾಕೋದು. ಹಸಿಕಾಯಿ ತುರಿ, ಈರುಳ್ಳಿ, ಹಾಗೆ ಧನಿಯಾ ಪುಡಿ, ಖಾರದ ಪುಡಿ, ಬೇಯಿಸಿಟ್ಟಿರುವಂತಹ ತರಕಾರಿಗಳನ್ನು ಒಂದು ಸೌಟು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ಅದನ್ನ ಇವಾಗ ತರಕಾರಿ ಬೇಯಿಸಿದ್ವಲ್ಲ ಅದಕ್ಕೆ ಆ್ಯಡ್ ಮಾಡಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಅದಕ್ಕೆ ಉಪ್ಪು ಖಾರ ಟೇಸ್ಟ್ ಮಾಡಿ ನೋಡಿ, ಕಡಿಮೆ ಆಗಿದ್ರೆ ಅದಕ್ಕೆ ಸ್ವಲ್ಪ ಮತ್ತೆ ಆ್ಯಡ್ ಮಾಡ್ಕೊಳ್ಬಹುದು. ತರಕಾರಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಮಗೆಲ್ಲರಿಗೂ ಕೂಡ ಇಷ್ಟ. ನಿತ್ಯಕ್ಕೆ ತರಕಾರಿ ಸಾಂಬಾರು ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ಅವಳಿಗೆ ಬಸ್ಸಾರು, ಉಪ್ಸಾರು, ಕಾಯಿ ಬಜ್ಜಿ, ಹಸಿ ಬಜ್ಜಿ, ಮಜ್ಜಿಗೆ ಸಾರು ಈ ರೀತಿ ಇಷ್ಟ ಆಗುತ್ತೆ. ಅಡುಗೆ ಎಲ್ಲ ರೆಡಿ ಆಯಿತು. ಹಾಗೆ ರಾಯರಿಗೆ ಕೂಡ thanks ಹೇಳಿದೆ. ರಾಯರೇ, ನನ್ನ ಚಾನಲ್ ಟೆನ್ ಕೆ ಕಂಪ್ಲೀಟ್ ಆಯಿತು, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ರಾಯರ ಹತ್ರನೂ ಕೂಡ ಕೇಳಿಕೊಂಡೆ. ಹಾಗೆ ನಿಮ್ಮ ಹತ್ರನೂ ಕೂಡ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿ support ಕೊನೆವರೆಗೂ ಹೀಗೆ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹೂ ಪ್ರಸಾದ ಕೇಳೋದ ಕೇಳಿದರು, ಅದನ್ನು ಕೂಡ ನೆಕ್ಸ್ಟು ವಿಡಿಯೋನ ಶೇರ್ ಮಾಡ್ತೀನಲ್ಲ ರಾಯರ್ದು, ಅದರಲ್ಲಿ ಯಾರಿಗೆ ಅಂತ ಹೇಳ್ತೀನಿ. ಹಾಗೆ ಪೂಜೆ ಎಲ್ಲ ಮಾಡಿ ಆಯಿತು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನಂತಂದರೆ ನಿನ್ನೆನೇ ಟೆನ್ ಕೆ ಕಂಪ್ಲೀಟ್ ಆಯಿತು. ಹಾಗಾಗಿ ನಿನ್ನೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ನಿನ್ನೆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಇದು. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ ಆಚೆ ಹೋಗಿದ್ವಿ, ಅಲ್ಲಿದು ಒಂದು ವ್ಲಾಗ್ ಶೇರ್ ಮಾಡಿದ್ದೆ. ವ್ಲಾಗ್ ಲೆಂತ್ ಆಗುತ್ತೆ ಅಂತ ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ಇಟ್ಕೊಂಡಿದ್ದೆ. ಇವತ್ತಿನ ವ್ಲಾಗಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ನಿನ್ನೆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಎಲ್ರಿಗೂ ಕೂಡ thanks ಹೇಳಬೇಕಿತ್ತು. ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಕರೆಂಟ್ ಇಲ್ಲ, ನಿನ್ನೆಯಿಂದ ಅಂತೂ ಫುಲ್ ಕರೆಂಟೇ ಇಲ್ಲ, ಯಾವಾಗಲೂ ಹೋಗುತ್ತೆ ಯಾವಾಗಲೂ ಬರುತ್ತೆ. ಹಾಗಾಗಿ ವಿಡಿಯೋ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇರ್ಬೋದು. ಯಾಕೋ ಇಲ್ಲೋ ಇಲ್ಲೇ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೋಸ್ಕರ, ನಿಮ್ಮಿಂದ ಈ ಖುಷಿ, ನನ್ನ ಮುಖದಲ್ಲಿ ಏನು ನಗು ಕಾಣಿಸ್ತಾ ಇದೆ ಆ ನಗು ತಂದಿರೋದು ನೀವು, ಹಾಗೆ ನನ್ನ ರಾಯರು. Thank you so much. Ten K ಆಯಿತು, ಹೇಗಾಯಿತು ಅಂತ ಗೊತ್ತಾಗಲಿಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತಂದರೆ ಅದಕ್ಕೋಸ್ಕರ ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ. ಹೌದು, ಟೆನ್ ಕೆ ಏನು ಏನೂ ಅಲ್ಲ, ಮಿಲಿಯನ್ ಗಟ್ಟಲೆ ಎಲ್ಲ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಆ ಚಾನಲಲ್ಲಿ. ತುಂಬ ಜನ ತುಂಬ ಮುಂದಿದ್ದಾರೆ ಯೂಟ್ಯೂಬಲ್ಲಿ, ಗೊತ್ತು ಇಲ್ಲ ಅಂತಲ್ಲ. ಆದರೆ ಮಾಡೋರಿಗೆ ಟೆನ್ ಕೆ ಅಂತಂದರೆ ಖಂಡಿತವಾಗಿಯೂ ಅದು ಕಮ್ಮಿ ಅಂತೂ ಅಲ್ಲ, ಅವರ ಬಹುದಿನದ ಆಸೆ ಕೂಡ ಆಗಿರುತ್ತೆ. ನನಗೂ ಕೂಡ ಇದೆ ಹಂಡ್ರೆಡ್ ಕೆ ಆಗಬೇಕು ಅಂತ. ಅದು ಸದ್ಯಕ್ಕಂತೂ ಆಗೋದಿಲ್ಲ, ನನಗೆ ಗೊತ್ತು. ಹಂಡ್ರೆಡ್ ಕೆ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಬೇಕು, ಕಷ್ಟಪಡಬೇಕು, ತುಂಬ ದಿನಗಳು ಬೇಕು, ವರ್ಷನೇ ಆಗುತ್ತೆ ಅಂತ ಅನಿಸುತ್ತೆ. ತುಂಬಾ ಕಷ್ಟ ಇದೆ. ಅದರಲ್ಲಿ ಫಸ್ಟು ಒನ್ ಕೆ ಯಾವಾಗ ಆಗುತ್ತೆ ಅದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಅವತ್ತು ಕೂಡ ತುಂಬಾ ಖುಷಿ ಪಟ್ಟಿದ್ದೆ ಫಸ್ಟು ಸಬ್ಸ್ಕ್ರೈಬರ್ ಆದಾಗ, ಫಸ್ಟು ಒನ್ ಕೆ ಆದಾಗ, ಈಗ ಟೆನ್ ಕೆ. ಇದೇ ರೀತಿ ನಿಮ್ಮ ಪ್ರೀತಿ support ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೇನೆ.
ಇದೇ ರೀತಿಯಾಗಿ ನಿಮ್ಮ ಪ್ರೀತಿ support ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ ಮೇಲಾಗಿರ್ಬೋದು, ನನ್ನ ಮಕ್ಕಳ ಮೇಲಾಗಿರ್ಬೋದು, ನನ್ನ ಮೇಲಾಗಿರ್ಬೋದು. Thank you, thank you so much. ಇವತ್ತು ನಾನು ತುಂಬಾ ಖುಷಿಯಾಗಿದ್ದೀನಿ ನಿನ್ನೆಯಿಂದನೂ. ಆ ಖುಷಿಗೆ ನೀವೇ ಕಾರಣ. ನನ್ನ ಮುಖದಲ್ಲಿ ನಗು ತಂದಿರೋದು ನೀವು, ಹಾಗೆ ನನ್ನ ರಾಯರು. Thank you. ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಟೆನ್ ಕೆ ಯಾವಾಗಾಗುತ್ತೆ ಅಂತ ಕಾಯ್ತಾ ಇದ್ದೆ. ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವರು ಕೂಡ ಇಂಥ ಪುಟ್ಟ ಸಣ್ಣ ಪುಟ್ಟ ವಿಷಯಗಳನ್ನು ಸೆಲೆಬ್ರೇಟ್ ಮಾಡಿರ್ತಾರೆ ಅಂತ ನಾನು ಕೂಡ ಅಂದ್ಕೊಳ್ ನಾನು ಅಂದ್ಕೊಳ್ತೀನಿ ಹಾಗಂತ. ಯಾಕೆ ಅಂತಂದರೆ ಹಂಡ್ರೆಡ್ ಕೆ ಆಗಬೇಕು ಅನ್ನೋದು ಮಿಲಿಯನ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಹಂಡ್ರೆಡ್ ಕೆ ಆದಾಗ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ಆ ಪ್ಲೇ ಬಟನನ್ನು ನಾನು ತೊಗೊಳ್ಬೇಕು ಅನ್ನೋದು ನನ್ನ ಬಹುದಿನದ ಆಸೆ. ಯಾರೆಲ್ಲ ನನ್ನ ಚಾನಲ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ, ಯಾರೆಲ್ಲ ನನ್ನ ಚಾನಲನ್ನು ಆಗಿರ್ಬೋದು, ನನ್ನ ವ್ಲಾಗ್ಸನ್ನು ಆಗಿರ್ಬೋದು, ನನ್ನ ವಿಡಿಯೋಸನ್ನು ಆಗಿರ್ಬೋದು ಕೆಳಮಟ್ಟದಲ್ಲಿ ಇಟ್ಟು ಮಾತಾಡಿದ್ದಾರೆ, ಅಂಥವರಿಗೆ ನಾನು ಅದೊಂದು ಪ್ಲೇ ಬಟನ್ ತೊಗೊಂಡು, ನಂದು ಕೂಡ ಚಾನಲ್ ಇದೆ, ನಂದು ಕೂಡ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ನನಗೂ ಕೂಡ ಯೂಟ್ಯೂಬಲ್ಲಿ ಏನೋ ಒಂದು ಸಿಕ್ಕಿದೆ ಅಂತ ನಾನು ಹೇಳ್ಕೊಳ್ಬೇಕು, ಅವರಿಗೆ ನಾನು ತೋರಿಸ್ಬೇಕು. ಅದಕ್ಕೋಸ್ಕರನಾದ್ರೂ ವೀಡಿಯೋಸನ್ನು ಮಾಡಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೀನಿ. ವೀಡಿಯೋಸ್ ಮಾಡೋದು ಬೇಡ, ವ್ಲಾಗನ್ನು ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಾಗೆಲ್ಲ ಅವರನ್ನೇ ಮೋಟಿವೇಶನ್ ಆಗಿ ತೊಗೊಂಡು ನಾನು ವೀಡಿಯೋಸನ್ನು ಮಾಡಿದ್ದೀನಿ. ಯಾರು ಆಡ್ಕೊಂಡಿರ್ತಾರೆ ಅವ್ರ ಮುಂದೆನೇ ಚೆನ್ನಾಗಿ ಬೆಳಿಬೇಕು ಅನ್ನೋದು ನನ್ನ ಆಸೆ. ಗೊತ್ತಿಲ್ಲ ಎಷ್ಟು ದಿನಕ್ಕಾಗುತ್ತೋ ಇಲ್ವೋ. ಟೆನ್ ಕೆ ಆಗಿರೋದಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾರಾದರೂ ನನ್ನ ಬಗ್ಗೆ ಅಥವಾ ನಮ್ಮ ಬಗ್ಗೆ, ನಾನು ನನಗೆ ಅಂತಲೇ ಸೇರಿಸಿ ಹೇಳ್ತಾ ಇಲ್ಲ, ನಮ್ಮ ಬಗ್ಗೆ ಯಾರಾದ್ರೂ ಕೆಟ್ಟದಾಗಿ ಮಾತಾಡ್ತಾರೆ ಅಥವಾ ಕಮ್ಮಿ ಅರ್ಥ ಮಾಡ್ಕೊಳ್ತಾರೆ, ನಮ್ಮ ಬಗ್ಗೆ ಸಂಪೂರ್ಣವಾಗಿ ಅವರು ತಿಳ್ಕೊಂಡಿಲ್ಲ, ಕೇವಲವಾಗಿ ಮಾತಾಡ್ತಾರೆ ಅಂದರೆ ಅದು ತಪ್ಪು ನಮ್ಮದಲ್ಲ, ಅವ್ರ ಕೆಪಾಸಿಟಿನೇ ಅಷ್ಟು, ಅವರು ಯೋಚನೆ ಮಾಡೋ ಥಿಂಕಿಂಗ್ ಕೆಪಾಸಿಟಿನೇ ಅಷ್ಟಿರುತ್ತೆ. ಅವರಿಗೆ ದೊಡ್ಡದಾಗಿ ಯೋಚನೆ ಮಾಡೋದಕ್ಕಾಗಲಿ ಎಲ್ಲರ ಬಗ್ಗೆನೂ ಸಂಪೂರ್ಣವಾಗಿ ತಿಳ್ಕೊಳ್ಳುವಷ್ಟು ಕೆಪಾಸಿಟಿ ಇಲ್ಲ, ಅದಕ್ಕೋಸ್ಕರ ಹಾಗೆ ಮಾತಾಡ್ತಾರೆ ಅಂತ ಅಂದ್ಕೊಂಡು ಸುಮ್ಮನಾಗೋದು. ಯಾರಾದರೂ ಏನಾದರೂ ಅಂದ್ಕೊಳ್ಳಿ, ನಮ್ಮ ಕೈಲಾದರೆ ಯಾರಿಗಾದ್ರೂ support ಮಾಡಬೇಕು, ಮಾಡೋದಕ್ಕಾಗಿಲ್ಲ ಅಂತಂದರೆ ಸುಮ್ಮನಿರಬೇಕು, ಕೆಟ್ಟದಾಗಿ ಯಾಕೆ ಮಾತಾಡಬೇಕು ಅಲ್ವಾ? ಅದೆಲ್ಲ ಬಿಟ್ಟಾಕೋಣ. ಖುಷಿ ಇದೆ. Thank you. ನನಗೆ ten K ten K subscribers ಆಗಿದ್ದಕ್ಕೆ. ಅವರು ಸಬ್ಸ್ಕ್ರೈಬರ್ಸ್ ಅನ್ನೋದಕ್ಕಿಂತ ನನ್ನ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ತಾ ಇದ್ದೀನಿ. Thank you, thank you so much.
ನಾನಿಲ್ಲಿ ಯಾರಿಗಾದ್ರೂ ಬೇಜಾರು ಮಾಡಬೇಕು ಅಥವಾ ಹರ್ಟ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ನನ್ನ ಉದ್ದೇಶನೂ ಅದಲ್ಲ. ಆ ಒಂದು ಚಾನಲ್ ಗ್ರೋ ಆಗಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಎಷ್ಟು ಶ್ರಮ ಹಾಕ್ತಾ ಇರ್ತಾರೆ, ಅದಕ್ಕೋಸ್ಕರ ಎಷ್ಟು ಟೈಮ್ ಕೊಡ್ತಾ ಇರ್ತಾರೆ ಅಂತ ನಾನು ಕೂಡ ಯೂಟ್ಯೂಬರ್ ಆದಮೇಲೆ ನನಗೆ ಗೊತ್ತಾಗಿದ್ದು. ಮುಂಚೆ ಎಲ್ಲ ಇಷ್ಟೊಂದು ಕಷ್ಟ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡಿದ ಮೇಲೇ ಇಷ್ಟೊಂದೆಲ್ಲ ಕೆಲಸ ಇರುತ್ತೆ, ಇಷ್ಟೆಲ್ಲ ಕೆಲಸ ಮಾಡಬೇಕಂತ ಗೊತ್ತಾಗಿದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಆದರೆ ನಮ್ಮ ಕೆಲಸ ಸಹಾಯ ಮಾಡೋಣ. Thank you.